ಕೂಡ್ಲಿಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಸಮಸ್ಯೆಗಳ ಕುರಿತಾದ ಗಂಭೀರ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಮತ್ತು ಸಂಬಂಧಿಸಿದ ವರದಿ ಮಾಧ್ಯಮಗಳಲ್ಲಿ ವರದಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕರಾದ ಡಾ"ಎನ್.ಟಿ. ಶ್ರೀನಿವಾಸ್ ರವರು ಸಾರ್ವಜನಿಕ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದರು.
ಹೇಳ್ತಾ ಇದ್ದೀನಿ, ಈ ಸ್ಟಾಫ್ ಬಗ್ಗೆ ನಾನು
ಸರ್, ಫುಡ್ಡಿನ ಕೇಳ್ರಿ ಸರ್, ಫುಡ್ಡಿನ ಯಾವ ರೀತಿ ಐತೆ ಅಂತ ಹೇಳಿ ಪೇಷಂಟ್ ತಿನ್ನಂಗಿಲ್ಲ, ಬಿಸಿ ಆಗ್ತದಾರೆ.
ಯಾವ ಹಾಸ್ಪಿಟಲ್ ನಾನು ಎಷ್ಟೊಂದು ವಿಸಿಟ್ ಮಾಡಿಲ್ಲ ಸರ್ ಹೇಳ್ದಾಗೆ.
MLA ಕೂಡ ಪದೇ ಪದೇ ಬರ್ತದಲ್ಲ ಸರ್.
ನೀವು ಶಾಸಕರು ಒಂದ್ ಸತಿ ಬರೋದು ಕಷ್ಟ, ಒಂದು ವರ್ಷಕ್ಕೆ 20 ಸತಿ ಬಂದು ನಿಮಗೆ ಏನೇನು ಬೇಕು ರಿಕ್ವೈರ್ಮೆಂಟ್ ಬರ್ಕೊಡು ಅಂತ ಲಿಸ್ಟ್ ಕೇಳ್ಕೊಂಡು ವಿಶೇಷ ಅನುದಾನಗಳು ತಂದು ಸಾಕಷ್ಟು.
ಅಲ್ಲಲ್ಲ, ಅದಕ್ಕಿಂತ ಹೆಚ್ಚಾಗಿ ಸಾಹೇಬ್ರು ಡಾಕ್ಟರ್ ಇರೋದ್ರಿಂದ ಇಲ್ಲೇ ನಾವು ಸುಳ್ಳು ಹೇಳಿದ್ರು ನಡೆಯಂಗಿಲ್ಲ, ಮ್ಯಾನೇಜ್ ಮಾಡಕ್ಕೂ ನಡೆಯಲ್ಲ.
ಅಲ್ಲ, ಈಗ ನಾವು ಎಲ್ಲ ಸಣ್ಣ ಸಣ್ಣದ್ದು ತಲೆ ಹಾಕಬಾರ್ದು ಆಯ್ತಾ? ಇಷ್ಟು ಜನ ಇರ್ತಾರೆ, ಅಟ್ಲೀಸ್ಟ್ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ವಿಷಯದಲ್ಲಿ ತಲೆ ಹಾಕಬಾರ್ದು ಸಣ್ಣ ಸಣ್ಣದಕ್ಕೆ ಅಂತಂದ್ರೆ ನನಗೆ DC ಅವ್ರು ಕಳ್ಸಿದ್ರು, ನಿಮ್ದು ಹಾಸ್ಪಿಟಲ್ ಊಟ.
ಇಲ್ಲ ಸರ್, ಇದು OT ಬೇರೆ ಇದೆ ಸರ್. ಇಲ್ಲಿ ಓನ್ಲಿ ನೈಟಿಗೆ ಮಾತ್ರ ಎಮರ್ಜೆನ್ಸಿ ಇರ್ತದೆ ಸರ್.
ಅಲ್ಲ, ನೈಟ್ ಎಮರ್ಜೆನ್ಸಿ ಓಟಿಗಳೇನಾದ್ರು?
ಇಲ್ಲ ಸರ್, ನೈಟ್ ಏನಿಲ್ಲ ಸರ್, ನೈಟ್.
ಸರ್, ಅದೇ ಕಂಪ್ಲೇಂಟ್ ಮತ್ತೆ ಇಲ್ಲಿ ರಾತ್ರಿ ಹೆವಿ ಕೇಸ್ ಬಂದ್ರೆ ಡೆಲಿವರಿ ಪಾಸ್ ಮಾಡೋದು.
ಅದೇ ಸರ್, 6 to 2 ಮಾಡಿ 2 to 10 ಮಾಡಿದ್ರಪ್ಪ ಅಂದ್ರೆ.
ಇಲ್ಲ, ಅದು ಸ್ಟ್ಯಾಂಡರ್ಡ್ ಇರ್ತದೆ ಎಲ್ಲ ಕಡೆ, 8 to 2 to 8 to 8 to 8 ಎಲ್ಲ ಸ್ಟ್ಯಾಂಡರ್ಡ್ ಗೈಡ್ಲೈನ್ಸ್ 3 ಇದ್ರದ್ದು ಇರೋದೆ, ನೇಷನ್ ವೈಡ್ ಅದು. ಈಗ
ರೀಶಫಲಿಂಗ್ ಆಗ್ಬೇಕು, ರೀಆರ್ಗನೈಸ್ ಮಾಡಬೇಕು. ಹಿಂದೆ ಮಾಡಿದ್ರೆ ನಾನು ಹಂಗೆ ಮಾಡ್ಬೇಕು ಅನ್ನೋದಲ್ಲ.
ಅಲ್ಲ ನೋಡಿ, ನಿಜವಾಗ್ಲೂ ಹೇಳ್ತೀನಿ, ನೀವು ಏನ್ ಅನ್ಕೊಂಡ್ಬಿಟ್ಟಿದ್ರ ಆಯ್ತಾ? ಜನಗಳ ಜೊತೆ ಆಟ ಆಡಕ್ಕೆ ಕೂತ್ಕೊಂಡಿದ್ರೆ ಇಲ್ಲಿ ನೀವು ಆಯ್ತಾ? ಏನ್ರಿ?
ಸರ್.
ಅಲ್ಲ, ಏನಾದ್ರು ಧರ್ಮಕ್ಕೆ ಮಾಡ್ತಾ ಇದ್ರ ಕೆಲಸ ಯಾವ್ದಾದ್ರು ಅರ್ಥ ಇದೆ. ಇದು ಒಂದು ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗ್ಬೇಕು ಸರ್. ಈ KEB ಹತ್ರನೂ ವಿಚಾರಿಸಿ, ಮತ್ತೆ ಯಾರು ಇಲ್ಲಿ ಡ್ಯೂಟಿಲಿದ್ರು, ಯಾರು ಡ್ಯೂಟಿಲಿ ಆ ಟೈಮಲ್ಲಿ ಇದ್ರು, ಮತ್ತೆ ಯಾರದ್ದು ಇದು ಕೈವಾಡ ಅಲ್ಲ. ಈಗ ನಿಜ ಆಗಿದ್ರೆ ಪೇಷಂಟಿಗೆ ತೊಂದರೆ ಆಗತ್ತೆ, ನಾವು ಯಾವ ಕಾರಣಕ್ಕೂ ಒಪ್ಪಲ್ಲ. ಅದೇನೋ ಆಗಿದ್ರೆ, ನಿಜ ಆಗಿದ್ರೆ ನಾವು ಒಪ್ಕೊಳ್ತೀವಿ, ಅದನ್ನ ಸರಿ ಮಾಡ್ತೀವಿ, ಹಾಸ್ಪಿಟಲ್ ಎಲ್ಲ ಕಂಪ್ಲೀಟ್ ಓವರ್ ಆಲ್ ಮಾಡ್ತೀವಿ. ಬಟ್ ಇದು ಬಹಳ ಬಹಳ ಬೇರೆ ಬೇರೆ ವರ್ಷಗಳು ಬರ್ತವೆ. ಕರೆಂಟೇ ಹೋಗಿಲ್ಲ, ಅಲ್ಲಿ ಮಾತ್ರ ಹೋಗಿದೆ ಅಂತ ಹೇಳ್ತಾರೆ. ಮತ್ತೆ ಅಲ್ಲೆಲ್ಲ ಕೋಆಪರೇಟ್ ಮಾಡಿದ್ದಾರೆ, ಅಲ್ಲ ಟಾರ್ಚ್ ಲೈಟ್ ಹಾಕಿ.
ಅದು ವಿಡಿಯೋ ಮಾಡಿದಾರಲ್ಲ.
ಈಗ ಏನೇನು ಕೇಸಸ್ ಇತ್ತು ಸರ್ ಅಲ್ಲಿ?
ಸರ್, 3 ಡೆಲಿವರಿ ಆಗಿದೆ ಸರ್ ಅಲ್ಲಿ. 12:45 ಒಂದು, 4:20ಕ್ಕೊಂದು ಸರ್, 6:40ಕ್ಕೊಂದು ಡೆಲಿವರಿ ಆಗಿದೆ. ಅಲ್ಲಿ ಏನು ಸಮಸ್ಯೆ ಆಗಿಲ್ಲ ಸರ್. ಮತ್ತೆ ಕ್ಯಾಶುಯಾಲಿಟಿಲಿ ಶರೀಫ್ ಅಂತ ಇದ್ರು ಸರ್, ಅಲ್ಲಿನೂ ಏನು ಕರೆಂಟ್ ಹೋಗಿಲ್ಲ ಸರ್. ಹೋಗಿತ್ತು ಶರೀಫ್, ಅಲ್ಲಿ ಹೋಗಿಲ್ಲ ಸರ್. ಮೇಲೆ ಓಟಿಲಿ ಅಲ್ಲೂ ಹೋಗಿಲ್ಲ ಸರ್ ಕರೆಂಟ್, ಯಾಕೆಂದ್ರೆ ಓಟಿಲಿ ನಾನೇ ಇದ್ದೆ ಅಲ್ಲಿ. ಮತ್ತೆ 2-3 ಕೇಸು.
ಓಟಿಲಿ ಇದ್ರಿ ನೀವು?
ಓಟಿಲಿ ಇದ್ದೆ ಸರ್.
ಓಟಿ.
ಓಟಿ ಇರಲಿಲ್ಲ ಸರ್, ಓಟಿಲಿ ಇದ್ದೆ ನಾನು. ಅಲ್ಲಿನೂ ಏನು ಕರೆಂಟ್ ಹೋಗಿಲ್ಲ ಸರ್. ಮತ್ತೆ 1 ಗಂಟೆಗೆ ಒಂದು ಬ್ರೆತ್ಲೆಸ್ನೆಸ್ ಕೇಸು ಬಂದಿತ್ತು ಸರ್, ಅನಿಮಿಕ್ ಇತ್ತು.
4:30ಕ್ಕೆ ಒಂದು MI case refer ಮಾಡಿ.
MI case ಬಂದಿತ್ತು, ಅವಾಗೆಲ್ಲ ರೆಫರ್ ಮಾಡಿದ್ದೀವಿ. ಅವಾಗೆಲ್ಲ ಕರೆಂಟ್ ಏನು ಹೋಗಿದ್ದಿಲ್ಲ ಸರ್.
ಬಟ್ ಇನ್ ಬಿಟ್ವೀನ್
ಕಸ್ಟಮರ್ ಹತ್ರ ಮಾಹಿತಿ ತಗೊಳ್ಳಿ ಬೆಳಗ್ಗೆ ಅರ್ಲಿ ಮಾರ್ನಿಂಗು, ಆಯ್ತಾ?
ಕರೆಂಟ್.
ಎಷ್ಟೊತ್ತು ಇದು ಆಗಿರೋದಲ್ಲಿ ಗೊತ್ತಿಲ್ಲ.
ಸರ್, ಅವ್ರು 4 to 5 ಅಂತ ಹೇಳಿದ್ರು ಸರ್. ಬಟ್ ನಮ್ದು
ಈಗ ನೀವು female ward incharge.
Sir, night duty three members staff ಇರ್ತೀವಿ ಸರ್. ಅವ್ರು ಫೋರ್ ಡೆಲಿವರೀಸ್ ಇತ್ತು. ಒಂದು ರಿಸ್ಕಿ ಅಂತ ರೆಫರ್ ಮಾಡಿ ತ್ರೀ ಡೆಲಿವರೀಸ್ ಕಂಟಿನ್ಯೂಸ್ ಆಯ್ತು ಸರ್. ನಾವು 8 to 8 ಅಲ್ಲೇ continue labour but PNC ವಾರ್ಡಲ್ಲಿ ಬಂದ ತಕ್ಷಣ ಡ್ಯೂಟಿಗೆ ಕೇಸ್ ಎಲ್ಲ ನೋಡ್ಬಿಟ್ಟು ಏನೇನಿದೆ ಕೇಸಸ್ ಎಲ್ಲ ತಗೊಂಡು ಸ್ಟಡಿ ಮಾಡಿ ಅವ್ರಿಗೆಲ್ಲ ನೋಡಿ ಹೇಳಿ ನಮ್ಗೆ ಏನೋ ಪ್ರಾಬ್ಲಮ್ ಆದರೆ ಲೇಬರ್ ರೂಮಲ್ಲೇ ಇರ್ತೀವಿ, ಇಲ್ಲೇ ಪಕ್ಕದಲ್ಲೇ, ಅದೇ ದೂರ ಇಲ್ಲ ಸರ್. PNC ward labour room ಹತ್ತಿರ ಇದೆ ಸರ್. ಇಲ್ಲೇ ಇರ್ತೀವಿ ಲೇಬರ್ ರೂಮಲ್ಲಿ ನಾವು. ನಮ್ಗೆ ಇನ್ಫಾರ್ಮ್ ಮಾಡಿರಿ ಅಂತ ನಾವು ಹೇಳಿದ್ವಿ ಸರ್. ಅವರು ಒನ್ ಅವರ್ ಹೋಗಿದೆ ಅಂತ. ಒನ್ ಅವರ್ ಹೋಗಿ ನಾವು ಲೇಬರ್ ಹೆಂಗೆ ಅಟೆಂಡ್ ಮಾಡೋಕ್ಕಾಗುತ್ತೆ?
ಅದೇ ಹೇಳಿದ್ವಿ ಸರ್.
ಆಮೇಲೆ ಮಸ್ಕಿಟೋಸ್ ಎಲ್ಲ ಜಾಸ್ತಿ ಇರುತ್ತೆ ಸರ್.
ಏಯ್, ಸುಮ್ಮನೆ ಇಡಂಗಿಡ ಇದ್ರೆ ಸುಮ್ಮನೆ ಇಟ್ಕೊಳ್ಳಿ.
ನಿಮಗೆ ಗೊತ್ತಿತ್ತ?
ಯಾರು ಇನ್ಫಾರ್ಮ್ ಮಾಡಿಲ್ಲ ಸರ್ ಅವರು. ನಾವು ಹೇಳಿ ಹೋಗಿದ್ವಿ ಸರ್.
ಸ್ಟಾಫ್
ಲೇಬರ್
ಎಷ್ಟು ಗಂಟೆಗೆ?
5:30ಗೆ ಶಿಫ್ಟ್ ಮಾಡಿದ್ವಿ.
ಬೆಳಗ್ಗೆ 5:30.
4:31ಗೆ ಲೇಬರ್ ಆಗಿತ್ತು ಸರ್. ನಾವು 2 ಅವರ್ಸ್ ಅಬ್ಸರ್ವೇಷನ್ ಆದಮೇಲೆ ಪೋಸ್ಟ್ ಆಫೀಸ್ ಶಿಫ್ಟ್ ಮಾಡಿ ಹೋಗಿದೆ ಸರ್. ಅಲ್ಲಿ ಹೋದ್ರೆ ಕರೆಂಟ್
ಫಂಕ್ಷನ್ ಅಲ್ಲಿ ಇದಾವೆ ಇಲ್ವಾ? CCTV function ಅಲ್ಲಿ ಇದಾವೆ ಇಲ್ವಾ? CCTV ಎಲ್ಲ ಚೆಕ್ ಮಾಡಿದ್ರಾ?
ಅಲ್ಲಿ ಅಲ್ಲಿ.
CCTV work ಆಗ್ತದೆ ಇಲ್ವಾ?
ಜನರಲ್ ಎಲ್ಲ ಕಡೆ ಶಿಫ್ಟ್ ಆಯ್ತು ಎಲ್ಲ.
ಎಷ್ಟು ಬರ್ತಾರೆ ಒಂದು ದಿವಸಕ್ಕೆ RFP? ಎಲ್ಲ ಸ್ಟಾಫ್ ಎಲ್ಲ ಇದ್ದಾರೆ ಅಲ್ಲಿ.
5 kV ತನಕ.